ಹಾಯ್ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಕ್ರಿಸ್ಮಸ್ ಈಗ ಮಂತ್ರಾಲಯದಲ್ಲಿ ನೈಟ್ ಎಂಟ್ರೆನ್ಸ್ ಹೇಗಿದೆ ಅಂತ ನಾನು ತೋರಿಸ್ತೀನಿ ನೋಡಿ सत्यधर्म रथाय च भजतां कल्पवृक्षाय नमतां कामधेनवे पूज्याय राघवेन्द्राय सत्यधर्म रथाय च भजतां कल्पवृक्षाय पूज्याय राघवेन्द्राय सत्यधर्मरथाय भजतां कल्पवृक्षाय नमतां कामदे नवे पूज्याय राघवेन्द्राय भजतां कल्पवृक्षाय नमता काम देवे पूज्याय राघवेन्द्रा सत्यर्म रथा चजता कलवृक्षा नमता कामदे नए पूज्याय राघवेन्द्रा सख्यधर्मरथा चजता कामदे नव पूज्याय राघव ಗೈಸ್ ಇಲ್ಲಿ ಹಸುಗಳಂತೂ ನೋಡೋಕೆ ತುಂಬಾನೇ ಚೆನ್ನಾಗಿರುತ್ತೆ ಕರು ಹಸು ಎಲ್ಲ ನಮಗಂತೂ ತುಂಬಾನೇ ಖುಷಿ ಕೊಡ್ತು ಆಕ್ಚುಲಿ ಮಂತ್ರಾಲಯ ಅಂತ ಹೇಳ್ಬೋದು ಅದಾದ್ಮೇಲೆ ನಾರ್ಮಲ್ ಆಗಿ ಹೋಟೆಲ್ ಹೋಗಿ ಊಟ ಮಾಡ್ಕೊಂಡು ಹೋದ್ವಿ ಬ್ಲಾಗ್ನ ನಾನು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಬಾಯ್